ಸ್ವಚ್ಛತಾ ಸಿಬ್ಬಂದಿಗೆ BBMP ಮಟ್ಟದಲ್ಲಿ ಅಥವಾ GBM ಮಟ್ಟದಲ್ಲಿ 40,000 ರೂಪಾಯಿ ಮಾಡಿದ್ರಲ್ರಿ, ಪರ್ಮನೆಂಟ್ ಮಾಡಿದ್ರಲ್ರಿ ಅವ್ರನ್ನ.
ನೋಡಿ ಸರ್, ಅದು ನಾವು ನೋಡಿ ಅದು
ಅದು ನಿಜಾನೇ ಅಲ್ವಾ? ಅದು ನಿಜಾನೇ ಅಲ್ಲ.
17,000 ಜನ,
BBMP
ಇಲ್ಲ, ಒಂದ್ ನಿಮಿಷ,
17,000 ಜನ.
17,000 ಜನಕ್ಕೆ 40,000 ಬರುತ್ತೆ ಸ್ಯಾಲ್ರಿ ಅವ್ರಿಗೆ ಅಂತ.
ಅದನ್ನ ಆ ಪಟ್ಟಿ ಪ್ರಿಪೇರ್ ಮಾಡಿದ್ದು ಬಿಜೆಪಿ ಸರ್ಕಾರ ಇದ್ದಾಗ.
ಏ ಅವ್ರು ಏನೋ ಮಾಡಿದ್ರೆ ನಿಮ್ದು ಅಂತ ಹೇಳ್ಬಿಡ್ತೀರಿ, ಜಾರಿ ಮಾಡಲ್ಲ ಅಂತ ನಾನು ಕೇಳೋದು.
ಖಂಡಿತವಾಗ್ಲು ಸರ್. ನೋಡಿ, ನೀವು ಫೈಲ್ನ ತೆಗೆದು ನೋಡಿ, ನೀವು ಫೈಲ್ನ ತೆಗೆದು
ಒಳ್ಳೆ ಕಥೆ ಆಯ್ತಲ್ಲ, ನಿಮ್ದು ನೀವು ಹೇಳಿ, ಬೇಜಾರಿಲ್ಲ.
ನೀವು
ಹಾಂ, ಓಕೆ, ಹಾಂ,
ನೋಡಿ, ಫೈಲ್ನ ತೆಗೆದು ನೋಡಿ, ಯಾವಾಗ ಅದನ್ನ
ಎಷ್ಟು ಬಜೆಟ್ ಇದೆ, ಎಷ್ಟು ಬಜೆಟ್ ಇಟ್ಟಿದೆ, ಎಷ್ಟು ಕೊಟ್ರಿ ಹೇಳಿ?
ಓಕೆ
ಆರ್ಡರ್ ಆಯ್ತು, ಜೀವ ಆಗಿದ್ನ ನೀವು ನೋಡಿ.
ಓಕೆ,
ಜೀವ ಆದ ನಂತರ ಅದನ್ನ ಯಾವ ರೀತಿ ಇವ್ರಿಗೆ ಕೊಡಬೇಕು, ಪತ್ರಗಳನ್ನ ಇಶ್ಯೂ ಮಾಡೋದು ಸರ್.
ಹಾಂ,
ಎಲ್ಲವೂ ಅಷ್ಟೇ. ಇವರು ಹೇಳ್ತಾರಲ್ಲ ಸರ್, ಇಲ್ಲಿವರೆಗೂ 1000 ಕಿಲೋಮೀಟರ್ ಎಲ್ಲ ರಸ್ತೆ ಮಾಡಿದ್ರೆ ಕರ್ನಾಟಕದಲ್ಲಿ ತೋರಿಸ್ಲಿ ಸರ್.
ಹ್ಞೂ
ಹಾಗಾದ್ರೆ ಇರೋದನ್ನ ತ್ಯಾಪೆ ಹಾಕ್ತಾರೆ ಬಿಟ್ರೆ ಹೊಸ್ದಾಗ್ ರಸ್ತೆಗಳು, ಹೊಸ್ದಾಗ್ ಟಾರ್ ಹಾಕಿರೋದು ಯಾವ್ದನ್ನ ಒಂದು ಹಳ್ಳಿ ಹಳ್ಳಿಗೆ ಹೋಗ್ಬಿಟ್ಟು ನೀವು ತೋರ್ಸ್ಕೊಂಬನ್ನಿ ಸರ್, ನೋಡೋಣ.
ಹ್ಞೂ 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 ಹ್ಞೂ
ನಾನು ಚಾಲೆಂಜ್ ಮಾಡ್ತೀನಿ, ಸಾಧನೆ ಮಾಡಿರ್ತಕ್ಕಂಥ ಸರ್ಕಾರ ಅಂತ ಹೇಳ್ತಾರಲ್ಲ, ಏನ್ ಮಾತಾಡಿದ್ದಾರೆ ಇವತ್ತು?
ಹ್ಞೂ ಹ್ಞೂ
ಮಕ್ಳು ಸ್ಕೂಲ್ ಮಕ್ಳಿಗೆ ಬಸ್ಗಳು ಎವ್ರಿ 5 ನಿಮಿಷಕ್ಕೋ ಇಲ್ಲ 10 ನಿಮಿಷಕ್ಕೋ 20 ನಿಮಿಷಕ್ಕೋ ಒಂದು ಬಸ್ ಇರ್ತಿತ್ತು.
ಹ್ಞೂ
ಇವತ್ತು ಅರ್ಧ ಗಂಟೆ ಕಾಯ್ದ್ರು ಬಸ್ ಸಿಗಲ್ಲ ಸ್ಕೂಲ್ ಮಕ್ಳಿಗೆ ಸರ್.
ನಿಮ್ಮ ಸರ್ಕಾರದಲ್ಲಿ ತೇಪೆ ಹಾಕೋ ವಿಚಾರದಲ್ಲೇ ದೊಡ್ಡ ಸ್ಕ್ಯಾಮ್ ನಡೆದು ನೂರಾರು ಕೋಟಿ ಲೆಕ್ಕ ಕೊಟ್ಟುಬಿಟ್ರಲ್ರಿ.
ಇವತ್ತು ಕೇಂದ್ರ ಸರ್ಕಾರದಿಂದ 4000 ಬಸ್, ಅಲ್ಲಲ್ಲ, ಕೇಂದ್ರ ಸರ್ಕಾರದ
ತೇಪೆ ಹಾಕೋ ವಿಚಾರದ ನೂರಾರು ಕೋಟಿ ಲೆಕ್ಕ ಕೊಟ್ಬಿಟ್ಟು ತೇಪೆ ಅಲ್ಲಿ ಹಾಕಿರ್ಲಿಲ್ಲ ಅಂತ.
7,000 ಕೋಟಿ,
ಹಾಂ ಹಾಂ
ಅನುದಾನದಿಂದ ಎಲೆಕ್ಟ್ರಿಕ್ ಬಸ್ನ 4000 ಬಸ್ಗಳನ್ನ ಕರ್ನಾಟಕ ಕೊಟ್ಟಿದೆ.
7,000 ಕೋಟಿ,
ಹ್ಞೂ
ಸೊ ಇವ್ರು ಇರ್ತಕ್ಕಂಥದ್ದು ಯಾವ್ದನ್ನ ಹೊಸದಾಗಿ ಯಾವ್ದನ್ನ ಅನುದಾನ ಕೊಟ್ಟು ನಾನು ಬಸ್ ಪರ್ಚೇಸ್ ಮಾಡಿದ್ದೀನಿ, ಯಾವ್ದನ್ನ ಒಂದು ಉದಾಹರಣೆ ಕೊಡ್ಲಿ ನೋಡೋಣ.
ಓಕೆ,
ಈ ಸರ್ಕಾರದ ಸಾಧನೆ ಗೊತ್ತಾಗುತ್ತೆ ಏನು ಅಂತ.
ದಿನೇಶ್ ದಿನೇಶ್,
ಸರ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
3,900 ಬಸ್ಗಳು, 3,900 ಬಸ್ಗಳು ನೇರವಾಗಿ
ಮಳೆ ಅದೇ ಸರ್,
ಹಾಂ,
ಕರ್ನಾಟಕ ಸರ್ಕಾರ ಮಾನ್ಯ ರಾಮಲಿಂಗಾರೆಡ್ಡಿಯವರು
ಮಳೆ ಜಾಸ್ತಿ ಆಗಿ ಊರೂರೇ ಕೊಚ್ಕೊಂಡಾಯ್ತು.
ಹ್ಞೂ
ಆಲ್ರೆಡಿ ಬೈ ಮಾಡಿ ಅದನ್ನ ಆಡ್ ಮಾಡ್ಕೊಂಡಿದ್ದಾರೆ.
ಇಲ್ಲಿವರೆಗೂ ಹೋಗ್ಬಿಟ್ಟು ಪರಿಹಾರ ಕೊಡ್ಲಿಲ್ಲ.
ಓಕೆ,
ಮಾಹಿತಿ ಇಲ್ಲ ಅವ್ರಿಗೆ, ಮಾಹಿತಿ ಇಲ್ಲ ಅವ್ರಿಗೆ.
ಬಾಯಿನಲ್ಲಿ ನಾವು ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿದ್ರೆ ಹೆಲಿಕಾಪ್ಟರ್ ಹೋಗ್ಬಿಟ್ಟು ವಿಸಿಟ್ ಮಾಡ್ಕೊಂಡ್ ಬಂದಿದ್ ಬಿಟ್ರೆ
ದಿನೇಶ್ ದಿನೇಶ್ ದಿನೇಶ್, ಇಲ್ಲಿ ಎರಡು ವಿಚಾರ ಬರುತ್ತೆ. ಈಗ ಗೋವಿಂದರಾಜ್ ಅವರು ಹೇಳ್ತಾ ಇದ್ರು, ಈ KSRTC ಕೊಡಲಿಲ್ಲ, BMTC ಕೊಡಲಿಲ್ಲ, ಬಸ್ಸೇ ಕೊಂಡ್ಕೊಳ್ಳಿಲ್ಲ, ಕೇಂದ್ರದಿಂದ ಕೊಟ್ಟಿತ್ತು ಅಂತ. ನಮ್ದು ಇಲ್ಲಿ ಎರಡು ಪ್ರಶ್ನೆ ಬರುತ್ತೆ. ಎನಿ ಡಿಪಾರ್ಟ್ಮೆಂಟು, ಯಾವುದೇ ಸರ್ಕಾರ ಅದು ಕೊಡುವಂಥ ದುಡ್ಡನ್ನು ಬಾಕಿ ಉಳಿಸ್ಕೊಂಡಿರ್ತಕ್ಕಂಥ ಇತಿಹಾಸ ಇಡೀ ದೇಶದ ಯಾವ ರಾಜ್ಯಗಳಲ್ಲೂ ಇಲ್ವಾ? ಬಾಕಿ 1,000 ಕೋಟಿ 2,000 ಕೋಟಿ ಇರುತ್ತೆ, ಅದಕ್ಕೆ ಸಮಯ ಬಂದಾಗ ತೀರಿಸ್ಕೊಂಡು ಹೋಗುತ್ತೆ ಅಂತ ಇದೆಯಾ? ಇನ್ನೊಂದು ಪ್ರಶ್ನೆ ಬರುತ್ತೆ, ಅದು ಬಸ್ಸೋ ಅಥವಾ BMTCನೋ KS ಯಾವುದೇ ಆಗಲಿ, ಬಸ್ಗೆ ನಮಗೆ ಸಂಬಳ ಕೊಡಲಿಲ್ಲ, ನಮಗೆ ದುಡ್ಡು ಕೊಟ್ಟಿಲ್ಲ ಇವರು, ನಮಗೆ ಬಾಕಿ ಬಂದಿಲ್ಲ ಅಂಥೇಳಿ ನಾವು ಬಸ್ ಓಡಿಸಲ್ಲ. ರಾಜ್ಯದಲ್ಲಿ ಎಲ್ಲಾದರೂ ಕನಿಷ್ಠ 5 ಬಸ್ ಆದರೂ ಸ್ಟಾಪ್ ಆಗಿದೆಯಾ ಅಂತ ಒಂದು ಸಹಜ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಟ್ರಾನ್ಸ್ಫಾರ್ಮರ್ ಹೇಳಿದ್ದಾರೆ, ಓಕೆ, ಅಗ್ರಿ. ಇದ್ಯಾವುದು ನೋಂದಣಿ ಶುಲ್ಕ ಜಾಸ್ತಿ ಮಾಡಿದ್ದಾರೆ, ಅಗ್ರಿ, ಜನಗಳಿಗೆ ಅದು ಹೊಡೆತ. ಈ ರೋಡ್ ವಿಚಾರದಲ್ಲಿ ಅನೇಕ ಕಡೆ ಅಗದು ಬಿಸಾಕಿದ್ದಾರೆ.
ನೀರಿನ ಬಿಲ್ಲು ಜಾಸ್ತಿ ಮಾಡೋದು.
ನೀವು 1 ಕಿಲೋಮೀಟ್ರ್ ಹೋಗೋಕ್ಕೆ ಒದ್ದಾಡಬೇಕು ಮನುಷ್ಯ, ಅದು ಅದರಂಥ ಕೆಟ್ಟ ಕೆಲಸ ಇನ್ನೊಂದಿಲ್ಲ. ಅದು ಯಾವಾಗ ಮುಗಿಯುತ್ತೆ ಅಂದರೆ ಎಲೆಕ್ಷನ್ ಬರುವಾಗ ಮುಗಿಬೋದೇನೋ. ಒಂದೊಂದು 100 ಮೀಟ್ರ್ ರೋಡ್ ಹಾಕೋಕ್ಕೆ 2 ವರ್ಷದಿಂದ ಅಗದು ಬಿಟ್ಟಿದ್ದಾರೆ. ಬೆಂಗಳೂರು ಯಾವ ರೋಡ್ಗೆ ಹೋದರೂ ಧೂಳು, ಎಲ್ಲ ಕಡೆ ಗುಂಡಿ, ಇದ್ರ ಬಗ್ಗೆ ತಕರಾರೇ ಇಲ್ಲ. ಬಟ್ ಹಾಗಂತ ಬಸ್ಗಳು ಹಿಂಗೆ ಮಾಡಿಬಿಟ್ಟಿದ್ದಾರೆ. ಇದನ್ನು ಹೇಳ್ಬೋದಾ, ಕ್ಲೈಮ್ ಮಾಡ್ಬೋದಾ ನಾವು? ಬಸ್ ಆ ಥರ ಮಾಡಿರೋದ್ರಿಂದ ಜನಗಳಿಗೆ ತೊಂದರೆ ಆಯ್ತಂತ ನನ್ನ ಪಾಯಿಂಟ್ ಇಲ್ಲಿ.
ಟ್ರಾನ್ಸ್ಪೋರ್ಟೇಷನಲ್ಲಿ ಯಾವುದೂ ಅಂಥ ತೊಂದರೆಗಳಾಗಿಲ್ಲ.
ಓಕೆ, ಹ್ಞೂ
ಅಂದರೆ ಸಾಮಾನ್ಯ ಇರುತ್ತೆ. ಯಾಕಂದರೆ ಅವ್ರು ಕೊಡೋದು ಇನ್ನೊಂದು ಬಜೆಟಲ್ಲಿ ಕೊಡ್ಬೋದು, ಯಾವುದ್ರಲ್ಲೋ ಹೊಂದಿಸ್ಕೊಡ್ಬೋದು, ಇನ್ನೊಂದು ಮಾಡ್ಬೋದು.
ಹ್ಞೂ
ಬಟ್ ಓವರಾಲು ನಾವು ಇವಾಗೇನು ಇವರು ಹಳ್ಳಿಗಳಿಗೆ ನಾವು ಹಕ್ಕುಪತ್ರ ಕೊಟ್ಟು ಹಾಗೆ ಹೀಗೆ ಅಂತ ಇವತ್ತು ನೀವು ಸರ್ಚ್ ಮಾಡಿ ನೋಡಿ, ಕರ್ನಾಟಕದಲ್ಲಿ ಎಸ್ಪೆಷಲಿ ಉತ್ತರ ಕರ್ನಾಟಕದಲ್ಲಿ ಎಷ್ಟೋ ಹಳ್ಳಿಗಳು ಖಾಲಿ ಇದೆ.
ಹ್ಞೂ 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 Okay, ಹ್ಞೂ
Not A single person ಇಲ್ಲ ಇವತ್ತು. ಗೋಸ್ಟ್ ವಿಲೇಜ್ ಅಂತಲೇ ಕರೀತಾ ಇದ್ದಾರೆ.
ಹ್ಞೂ ಹ್ಞೂ
ಯಾಕಂದರೆ ಆ ಹಳ್ಳಿಗಳಲ್ಲಿ ಅವ್ರಿಗೆ ಕುಡಿಯೋ ನೀರಿಲ್ಲ, ವ್ಯವಸ್ಥೆ ಇಲ್ಲ, ಸಂಪೂರ್ಣ ಹಳ್ಳಿಗಳನ್ನ ತೊರೆದು ಯಾದಗಿರಿ, ರಾಯಚೂರು, ಬೆಳಗಾಂ ಡಿಸ್ಟಿಕ್ಕಿಂದ ಹಿಡಿದು ಎಲ್ಲ ಗೋಸ್ಟ್ ವಿಲೇಜು, ಒಬ್ಬರೂ ಇಲ್ಲ ಅಲ್ಲಿ.
ಹ್ಞೂ ಮೂಲಭೂತ ಸೌಕರ್ಯ ಏನು? ಗೋಸ್ಟ್ ವಿಲೇಜಸ್ ಅಂತ. ಓಕೆ.
ಅಂಥ ಕಡೆಯವರು ಹಕ್ಕುಪತ್ರ ಕೊಟ್ಟಿದ್ರು ಇರ್ಬೋದು, ಯಾಕಂದರೆ ಅಂಥ ಕಡೆ ಕೊಟ್ಟು ಇವ್ರು ತೋರಿಸ್ಕೊಂಡಿರ್ತಾರೇನೋ, ಆ ಒಂದು ಪರಿಸ್ಥಿತಿಗಿದೆ.
ಹ್ಞೂ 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 ಹ್ಞೂ
ಇವತ್ತು 1350 ಮಿಲಿಮೀಟ್ರ್ಗಿಂತ ಹೆಚ್ಚು ಮಳೆ ಹೋಯ್ತೆ ಕರ್ನಾಟಕ.
ಓಕೆ.
ಇವತ್ತು ಸೆಕೆಂಡ್ ಇಂಡಿಯಾದಲ್ಲೇ ಬೇಕಾದ್ರೆ ಚೆಕ್ ಮಾಡಿ, ಎರಡನೇ ಅತಿ ಹೆಚ್ಚು ಡ್ರೌಟ್ ಸ್ಟೇಟ್ ಅಂತ.
ಹ್ಞೂ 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 ಬರಪೀಡಿತ ರಾಜ್ಯ.
ಅಂದರೆ ನಮ್ಮ ಬರ ಬಂದಿರೋ ಬರ ಪೀಡಿತ ರಾಜ್ಯವಾಗಿದೆ.
ಓಕೆ.
ಯಾಕಂದರೆ ಇಷ್ಟು ಮಳೆ ಹುಯ್ದು, ಈಗ ರಾಜಸ್ಥಾನದಲ್ಲಿ ಕೇವಲ 350 ಮಿಲಿಮೀಟ್ರ್ ಮಳೆ ಹುಯ್ಯುತ್ತೆ.
ಹ್ಞೂ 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 ಹ್ಞೂ
ಅವ್ರದ್ದು ಫಸ್ಟು 1350ಕ್ಕಿಂತ ಹೆಚ್ಚು ಬೀಳೋ ಮಿಲಿಮೀಟ್ರ್ ಮಳೆ ಹುಯ್ಯೋ ಕರ್ನಾಟಕ ಎರಡನೇ ಸ್ಥಾನಕ್ಕೆ ಬಂದು ನಿಂತಿದೆ.
ಹ್ಞೂ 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 ನೀರು ಸಂಗ್ರಹ ಮಾಡ್ಕೊಳ್ಳೋಕ್ಕೆ ಪ್ಲಾನ್ ಸರಿಯಾಗಿ ಮಾಡಿಲ್ಲ.
ಅಂದರೆ ಇವರ ಯೋಜನೆಗಳು ನೀರು ಸಂಗ್ರಹ ಮಾಡ್ಕೊಳ್ಳೋದಕ್ಕೆ ಯಾವುದೇ ಒಂದು ಇದಿಲ್ಲ.
ಹ್ಞೂ
ಇದೇ ರೀತಿ ಕರ್ನಾಟಕದ ರೆವಿನ್ಯೂ ಕೂಡ ಜಾಸ್ತಿ ಇದೆ, ಬಳಸ್ಕೊಳ್ಳೋದ್ರಲ್ಲಿ ಕಂಪ್ಲೀಟ್ ಫೇಲ್ಯೂರ್ ಆಗಿದ್ದಾರೆ, ಭ್ರಷ್ಟಾಚಾರದ ರಾಜ್ಯವಾಗಿದೆ
ಹ್ಞೂ ಈಗ ಸಿದ್ದರಾಮಯ್ಯನವರು 2.5 ವರ್ಷದಲ್ಲಿ ಮಳೆ ಎಲ್ಲ ಹಿಡ್ದಿಡಕ್ಕೆ ಒಂದು 200 ಅಣೆಕಟ್ಟು ಕಟ್ಬಿಡ್ಬೇಕಾಯ್ತು ಅಂತ.
ಸರ್. ಇವತ್ತು 200 ಬೇಕಿಲ್ಲ, ಇವತ್ತು ಸರ್ 200 ಅಣೆಕಟ್ಟು ಬೇಕಿಲ್ಲ ಸರ್.
200 ಅಣೆಕಟ್ಟು ಕಟ್ಬಿಟ್ಟಿದ್ರೆ ಸಿದ್ದರಾಮಯ್ಯನವರು ನೀರೆಲ್ಲ ನಿಂತ್ಕೊಬಿಡೋದು ಅವಾಗ ಅಂತನಾ?
ಇವತ್ತು ಒಂದು ಮೇಕೆದಾಟು ಕಟ್ಟೋ ಯೋಗ್ಯತೆನ ಮಾಡೋಕ್ಕಾಗ್ತಾ ಇಲ್ಲ ಇವ್ರಿಗೆ. ಕೇಂದ್ರ ಆಗ್ಬೋದೋ, ರಾಜ್ಯ ಆಗ್ಬೋದೋ, ಮಹದಾಯಿ ಆಗಿರ್ಬೋದು, ಕಳಸಾ ಬಂಡೂರಿ ಆಗಿರ್ಬೋದು, ಅಪ್ಪರ್ ಕೃಷ್ಣ ಇರ್ಬೋದು, ಈ ಎಲ್ಲ ಡ್ಯಾಮ್ಗಳದ್ದು ಎಲ್ಲ ಸಂಪೂರ್ಣ ಮರ್ತುಬಿಟ್ಟಿದ್ದಾರೆ.
ಮಹದಾಯಿ, ಕಳಸಾ ಬಂಡೂರಿದು. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ದುಡ್ಡು ಬೇಕು ಅವಕ್ಕೆಲ್ಲ.
ಅವ್ರು ದುಡ್ಡು ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ ಅಂತಿಲ್ಲ. 5300 ಕೋಟಿ ಭದ್ರಾಗೆ.
ಅಲ್ಲಲ್ಲ, ನಾವು ಹೇಳೋದು ಇವರು ಸರಿಯಾಗಿದ್ದರೆ, ಇವರು ಆಡಳಿತ ಚೆನ್ನಾಗಿದ್ರೆ, ನೀಟಾಗಿದ್ದರೆ ಉಳಿಸಿ ಕೊಡ್ಬೋದು.
ಹ್ಞೂ ಹ್ಞೂ ಈಗ ನಿಮ್ಮ ಪಂಜಾಬ್ಗೆ ಮೋದಿ ಅವ್ರು ಎಷ್ಟು ಕೊಡ್ತಾ ಇದ್ದಾರೆ?
ಇವತ್ತು ನಾವು ಪಂಜಾಬಲ್ಲಿ ನಾನು ಈಗ ಸರ್ ನಾವು
ಮೋದಿ ಕೊಡೋದು ಹೇಳ್ರಿ, ಕೇಂದ್ರ ಸರ್ಕಾರದ ಬರೋದು ಹೇಳಿ ನೀವು ದಿನೇಶ್.
ಸರ್ ಕೇಂದ್ರ ಸರ್ಕಾರದ ಅಲ್ಲಿದ್ದು ಏನು ಸ್ಟೇಟ್ ರೆವಿನ್ಯೂ ಇದೆ ಅಷ್ಟು ತಗೋತಾ ಇದ್ದಾರೆ
ಏನು ಮೋದಿ ಅವರು ಪಂಜಾಬ್ಗೆ ಏನು ಮೋಸ ಮಾಡಿಲ್ಲ?
ಸರ್. ನಾವು ಹೇಳ್ತಾ ಇರೋದು ಅಲ್ಲಿ ಹಠ ಹಿಡಿದು ನಾವು ತಗೋತಾ ಇದ್ದೀವಿ.
ಹ್ಞೂ
ಇಲ್ಲಿನ ಸಂಸದರಾಗಲಿ, ಕಾಂಗ್ರೆಸ್ ಸಂಸದರಾಗಲಿ, BJP ಸಂಸದರಾಗಲಿ ಹೋಗಿ ಧರಣಿ ಮಾಡಿ ತಗೊಳ್ಳೋ ಅಂಥದ್ದು, ನಮ್ಮ ರೈಟ್ಸ್ನ ಅಲ್ಲಿ ಪ್ರೆಸೆಂಟ್ ಮಾಡೋದು, ಅದರಲ್ಲಿ ಸಂಪೂರ್ಣ ಫೇಲರ್ ಆಗಿದ್ದಾರೆ.
ಹ್ಞೂ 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 ಓಕೆ. ಹ್ಞೂ
ಅಂದರೆ ಕಾಂಗ್ರೆಸ್ ಅವರಾಗಿರ್ಬೋದು, JDS ಆಗಿರ್ಬೋದು, BJP ಆಗಿರ್ಬೋದು, ಮೂರು ಜನ ಸಂಸದರು ಫೇಲ್ಯೂರ್ ಆಗಿದ್ದಾರೆ ಇದರಲ್ಲಿ.
ಹ್ಞೂ ಓಕೆ.
ಯಾಕಂದರೆ ಯಾರು ನಮ್ಮ ಹಕ್ಕನ್ನ ಕೇಳ್ತಾ ಇಲ್ಲ ಹೋಗಿ.
ಹ್ಞೂ
ಇವತ್ತು ದೇವೇಗೌಡರು ಹೋಗಿ ಅಲ್ಲಿ ಕಣ್ಣೀರು ಹಾಕ್ತಾರೆ ಪಾಪ, ಆ ರೀತಿ ನಡ್ಸ್ಕೊತಾ ಇದ್ದಾರೆ BJP ಅವರು.
ಹ್ಞೂ
ಅವ್ರ ಜೊತೆಗೆ ಸೇರಿಕೊಂಡು ಅವರೇ ಕಣ್ಣೀರು ಹಾಕ್ತಾವ್ರೆ, ರಾಜ್ಯದ ಜನತೆಗೆ ಕುಡಿಯೋಕೆ ನೀರಿಲ್ಲ, ಪ್ರಾಣಿಗಳಿಗೆ ನೀರಿಲ್ಲ ಅಂತ ಕೇಳ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಮತ್ತೆ ಇವತ್ತು ಹೇಳಿದ್ರಲ್ಲ, ಟೀಚರ್ಸ್ಗಳನ್ನ ನಾವು 35,000 ಜನ ತಗೊಬಿಟ್ಟಿದ್ದೀವಿ.
ಹ್ಞೂ
ಯಾವ ಸಂಬಳ ಕೊಡ್ತಾ ಇದ್ದಾರೆ ಸ್ವಾಮಿ?
ಹ್ಞೂ
12,500 ರೂಪಾಯಿ ಸಂಬಳ ಕೊಡ್ತಾವ್ರೆ.
ಹ್ಞೂ
ಒಬ್ಬ ರೇಪಿಸ್ಟು ಇವತ್ತು ಜೈಲಲ್ಲಿರೋ ಒಬ್ಬ ರೇಪಿಸ್ಟ್ ಆಗಿರ್ಬೋದು, ಒಬ್ಬ ಕ್ರೈಮ್ ಮರ್ಡರ್ ಮಾಡಿರೋನ್ಗೆ 17,000 ರೂಪಾಯಿ ಮಂತ್ಲಿ ಸಂಬಳ ಕೊಡ್ತಾರೆ.
ಹ್ಞೂ
ಒಬ್ಬ ಟೀಚರ್ಗೆ 12,500 ರೂಪಾಯಿ ಸಂಬಳ ಕೊಡ್ತಾರೆ. ಅಂದರೆ ಇದು ಅಲ್ಲಿಗೆ ಇವತ್ತು ಒಬ್ಬ ಟೀಚರ್ಸ್ಗಳನ್ನ ಕೈದಿಗಳು ಕ್ರಿಮಿನಲ್ಗಿಂತ ಕೆಳಮಟ್ಟದಲ್ಲಿ ಬಳಸ್ಕೊತಾ ಇದೆ ರಾಜ್ಯ ಸರ್ಕಾರ.
ಸ್ವಚ್ಛತಾ ಸಿಬ್ಬಂದಿಗೆ 40,000 ರೂಪಾಯಿ ಇದೆ ಅಂತ. ಹ್ಞೂ
ನಾವು ಪಂಜಾಬಲ್ಲಿ 63,000 ಜನಕ್ಕೆ ಪರ್ಮನೆಂಟ್ ನೌಕರಿ ಕೊಟ್ಟಿದ್ದೀವಿ.
ಎಷ್ಟು ಅಲ್ಲಿ ಸಂಬಳ?
ನಾವು ಕರ್ನಾಟಕದ government salary sir, government salary minimum 35,000ರಿಂದ 50,000 ತನಕ ಹೋಗುತ್ತೆ ಸ್ಟಾರ್ಟಿಂಗಲ್ಲೇ.
ಹ್ಞೂ ಓಕೆ.
ಇವ್ರು ಎಷ್ಟು ಜನಕ್ಕೆ ಅಂತ ಸ್ಯಾಲ್ರಿ ಕೊಟ್ಟಿದ್ದಾರೆ ಸ್ವಾಮಿ?
ಹ್ಞೂ
ನಮ್ಮ ಒಂದು ಸಣ್ಣ ಸ್ಟೇಟಲ್ಲಿ 63,000 ಜನಕ್ಕೆ ಪರ್ಮನೆಂಟ್ ನೌಕರಿ ಕೊಡ್ತೀವಿ.
ಹ್ಞೂ ಹ್ಞೂ
ಇಲ್ಲಿ KPSCಲಿ ಎಲ್ಲ ಪಾಸ್ ಆದವ್ರಿಗೆ, ಇನ್ನೂ ಒಂದು PSI exam pass ಆದವ್ರಿಗೆ ಅವ್ರುಗಳಿಗೆ ನೌಕರಿಗಳನ್ನ ಕೊಡೋ ಯೋಗ್ಯತೆ ಇಲ್ಲ.
ಹ್ಞೂ ಫೈನ್.
ಇದ್ರ ಜೊತೆ ಇನ್ನೊಂದು ಹೇಳ್ಬಿಡ್ತೀನಿ ಸರ್, ಇವತ್ತು ಇಷ್ಟೆಲ್ಲ ಮಾಡಿಕೊಂಡು ಇನ್ನು ಆರೋಗ್ಯ ಇಲಾಖೆ ತಗೊಳ್ಳಿ, 16,500 ವೇಕೆನ್ಸಿ ಖಾಲಿ ಬಿದ್ದಿದೆ, 16,500 ಸಿಬ್ಬಂದಿ ವೇಕೆನ್ಸಿ ಖಾಲಿ ಬಿದ್ದಿದ್ದಾವೆ.
ಹ್ಞೂ ಹ್ಞೂ
ಯಾಕೆ ಇಷ್ಟು ಖಾಲಿ ಬಿದ್ದಿದ್ದಾವೆ? ಆರೋಗ್ಯ is emergency. ಈಗ ಇನ್ನೊಂದು ಕೋವಿಡ್ ಇನ್ನೊಂದೇನೋ ಬಂತು, ಹೇಗೆ ಇವರು ಮ್ಯಾನೇಜ್ ಮಾಡ್ತಾರೆ?
ಮ್ಯಾನೇಜ್ ಮಾಡ್ತಾರೆ ಅಂತ. ಹ್ಞೂ
ಅದಕ್ಕೆ ಪೂರ್ವಾಪರ ಸಿದ್ಧತೆಗಳೇ ಇಲ್ಲ ಸರ್ಕಾರದಲ್ಲಿ.
ಹ್ಞೂ ಹ್ಞೂ
ಇನ್ನೂ ಇವ್ರು ಏನು ಮಾಡ್ತಾರೆ, ಅಲ್ಲಿ ಕೈ ತೋರಿಸೋದು, ಇಲ್ಲಿ ಕೈ ತೋರಿಸೋದು, ಈ ಥರ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇಂಥ ಸೂಕ್ಷ್ಮವಾದ ವಿಚಾರಗಳಲ್ಲಿ ಆರೋಗ್ಯ ಆಗ್ಬೋದು, ಶಿಕ್ಷಣದಲ್ಲಿ ಎಷ್ಟು ಇವರು NPS ಸ್ಕೂಲ್ಗಳು ಮಾಡೋರು, ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಮಾಡ್ತೀವಿ ಅಂದರು, ಎಷ್ಟು ಮಾಡಿದ್ದಾರೆ?
ಹ್ಞೂ
ಈಗ ನಾವು ಪಂಜಾಬಲ್ಲಿ ಮಾಡಿದ್ದೀವಿ, ತೋರಿಸ್ತೀವಿ ಬಂದು, ನೀವು ಬಂದು ಹೋಗಿ ಚೆಕ್ ಮಾಡಿ, ಮಾಡಿದ್ದೀವಿ.
ಹ್ಞೂ
ಇವ್ರು ಇನ್ನೂ ಎಷ್ಟು ವರ್ಷ ಬೇಕು ಮಾಡೋದಕ್ಕೆ?
Fine fine. Akhada big fight ವಿಶೇಷ ಮತ್ತೆ.